Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಸಾರ್ವಜನಿಕರ ದೂರು ಹಾಗೂ ಪಾದಚಾರಿ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವ ಉದ್ದೇಶದಿಂದ ಪುರಸಭೆ ಅಧಿಕಾರಿಗಳು ನಾಗಮಂಗಲ ಪೊಲೀಸರ ಇಲಾಖೆಯ ರಕ್ಷಣೆಯಲ್ಲಿ ಅಕ್ರಮವಾಗಿ ಅಂಗಡಿ ಮಳಿಗೆಗಳ ಮುಂದೆ ಹೆಚ್ಚುವರಿ ಜಾಗವನ್ನು ಆಕ್ರಮಿಸಿಕೊಂಡಿದ್ದ ಜಾಗವನ್ನು ಇಂದು ತೆರವುಗೊಳಿಸಲಾಯಿತು. ಕಾರ್ಯಾಚರಣೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಸಿ ಶ್ರೀನಿವಾಸ್ ಹಾಗೂ ಕಂದಾಯ ಅಧಿಕಾರಿಗಳು, ಆರೋಗ್ಯ ನಿರೀಕ್ಷಕರು, ಪುರಸಭೆ ಕಚೇರಿ ಸಿಬ್ಬಂದಿಗಳು ಪಟ್ಟಣದ ವ್ಯಾಪ್ತಿಯ ವಾಣಿಜ್ಯ ಅಂಗಡಿ ಮಳಿಗೆಗಳ ಮುಂಭಾಗ ಹೆಚ್ಚುವರಿ ಜಾಗ ಒತ್ತುವರಿ ಮಾಡಿಕೊಂಡು ವ್ಯಾಪಾರ ಮಾಡಿಕೊಂಡಿದ್ದ ಮಾಲೀಕರಿಗೆ ಪುರಸಭೆ ವತಿಯಿಂದ ಹಲವು ಬಾರಿ ತಿಳುವಳಿಕೆ ಹೇಳಿ ನೋಟಿಸ್ ಜಾರಿ ಮಾಡಿದ್ದರೂ ಅಕ್ರಮ ಒತ್ತುವರಿ ಜಾಗ ತೆರವುಗೊಳಿಸಿರಲಿಲ್ಲ. ಇದನ್ನು ಮನಗಂಡ ಪುರಸಭೆ ಅಧಿಕಾರಿಗಳು ಇಂದು ಟಿಬಿ ಬಡಾವಣೆಯ ಕೋಟೆಬೆಟ್ಟ ರಸ್ತೆಯ ಹತ್ತಕ್ಕೂ ಹೆಚ್ಚು ಮಳಿಗೆಗಳ ಮುಂಭಾಗದ ಒತ್ತುವರಿ ಜಾಗವನ್ನು ತೆರವುಗೊಳಿಸಿದರು.
ಈಗ ಜಮೀಲ್ ಬರ್ತಾರೆ, ಜಮೀಲ್ ಟೀಮ್ ಅವರೆಲ್ಲ ಬರ್ತಾರೆ. ಅವ್ರಿಗೆ ಎಲ್ಲಿಂದ ಡಿಸ್ಮ್ಯಾಂಟಲ್ ಮಾಡ್ಬೇಕಂತ ತೋರ್ಸ್ಕೊಟ್ಬಿಡಿ, ಅವ್ರು ಅಲ್ಲಿಂದ ಮಾಡ್ಕೊಂಡು ಹೋಗ್ತಾರೆ ಒಂದ್ ಕಡೆಯಿಂದ. ನಮ್ಗೆ ತೆರವುಗೊಳಿಸಕ್ ಅವಕಾಶ ಮಾಡ್ಕೊಡಿ ಅಷ್ಟೇ, ಬೇರೆ ಏನು ಮಾತಾಡೋದ್ ಬೇಡಿ ದಯವಿಟ್ಟು.
ದುಡ್ಡು ಕೊಟ್ಟು ಬಂದು ಹಾಕಿದೀವಿ ನಮ್ ದುಡ್ಡಲ್ಲಿ, ನಮ್ ದುಡ್ಡನ್ನ ನಾವು ನಮ್ಮ ಮನೆಗೆ ಇಟ್ಕೊಳ್ಳೋಣ.
ಮೆಟೀರಿಯಲ್ಸ್ ನೀವು ಬಿಚ್ಕೊಳಕ್ ನಿಮ್ದಲ್ಲ ಸರ್, ಪುರಸಭೆದಲ್ಲ ಇದು ನಮ್ದು. ನಮ್ಗೆ ಟೈಮ್ ಕಾಲ ಅವಕಾಶ ಕೊಡಿ, ಬಿಚ್ಕತ್ತೀವಿ. ಬಿಚ್ಕೊಳಕ್ ಒಂದಿನ ಎರಡು ದಿನ ಅವಕಾಶ ಕೊಡಿ, ಎಲ್ಲ ಬಿಚ್ಕತ್ತೀವಿ.
ಈ ರೀತಿ ಮೋರಿ ಮೇಲೆ ಕಟ್ಕೊಂಡಿದ್ದಲ್ಲ, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ಜಾಗ ನಿಮ್ದಿರ್ತದೆ. ಅಲ್ಲ ಅಲ್ಲ ಅಲ್ಲ, ಅಭಿಪ್ರಾಯ ಅಂದ್ರೆ ಇಡೀ ನಾಗಮಂಗಲ ತಾಲೂಕು ಟೌನ್ ಪೂರ್ತಿ ಕಟ್ಕೊಂಡೈತೆ, ನಾವ್ ಒಬ್ರೇ ಕಟ್ಟಿದೀವಾ?
ಇಲ್ಲಿಂದ ಶುರು ಮಾಡ್ತಾ ಇದೀವಿ, ಇಲ್ಲಿಂದ ಶುರು
ಎಲ್ಲಾನು ತೆರವು ಮಾಡ್ಸಿ ಮತ್ತೆ ಇದಲ್ಲ.
ಕಾಂಪೌಂಡ್ ಮಾರ್ಕಿಂಗ್ ಎಲ್ಲ ತೆಗ್ಸ್ಬಿಡಿ ಸರ್ ಉದ್ದಕ್ಕೆ. ಹ್ಮ್, ಇಲ್ಲಿ ಕಾಂಪೌಂಡ್ ನೇರಕ್ಕೆ ಎಲ್ಲಿ ಮೋರಿ ಈಗ ಈ ನೇರಕ್ಕೆ ಜೆ ಸಿ ಬಿ ಇಲ್ಲಿ ಮೋರಿ ಇದೆಯಾ ಗೊತ್ತಾಯ್ತಾ? ಈಗ ನಿಮ್ ಬಿಚ್
ಈ ಸಂಬಂಧ ಪುರಸಭೆಯ ಮುಖ್ಯಾಧಿಕಾರಿ ಶ್ರೀನಿವಾಸ್ ರವರು ಮಾತನಾಡಿ, ಅಕ್ರಮವಾಗಿ ತಮ್ಮ ವ್ಯಾಪ್ತಿಯ ಮೀರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುವ ಅಂಗಡಿ ಮಾಲೀಕರ ಬಗ್ಗೆ ಪುರಸಭೆ ಸದಸ್ಯರು ಹಾಗೂ ಸಚಿವರ ಬಳಿ ಈಗಾಗಲೇ ಸಭೆಯಲ್ಲಿ ಚರ್ಚೆ ನಡೆಸಲಾಗಿತ್ತು. ಪಟ್ಟಣದ ವ್ಯಾಪ್ತಿಯಲ್ಲಿ ಸಂಚಾರಿ ರಸ್ತೆ ಸುಗಮ ಮಾಡುವ ಉದ್ದೇಶದಿಂದ ಈ ಕ್ರಮ ಜರುಗಿಸಲಾಗಿದೆ.
ನಡೀತದೆ ಈಗ ಒಂದ್ ವಾರಗಟ್ಲೆ ಡೈಲಿ ಇಡೀ ಟೌನ್ ಅಲ್ಲಿ ಮಾಡ್ತಾ ಇದೀವಿ.
ಸರ್ ಒಂದ್ ನಿಮಿಷ ಇಲ್ಲಿ ಕೇಳಿ ಸರ್. ಇವಾಗ ಸರ್ ಒಂದ್ ನಿಮಿಷ, ಹಾಗೆ ಒಂದ್ ನಿಮಿಷ, ಒಂದ್ ನಿಮಿಷ ಇಲ್ಲಿ ಕೇಳಿ ಸರ್. ಈಗ ಎಲ್ಲಿ ಇದು ಮಾಡಿದಿರಲ್ವಾ ಸರ್, ಮಾರ್ಕ್ ಮಾಡ್ಬಿಟ್ಟು ಹೋಗಿ ಮೂರ್ ದಿವಸ ಕೊಡ್ಲಿಲ್ಲ ಅಂದ್ರೆ ತಿರ್ಗಿ ಬಂದು ಹೊಡೀರಿ. ನಾನು ಈ ತೆರವು ಮಾಡಿ ತೆರವು ಮಾಡ್ಕೊಡ್ತೀನಿ, ತೆರವು ಮಾಡ್ಕೊಡ್ತೀನಿ. ಸೀರಿಯಸ್ ಆಗಿ ಹೇಳ್ತಾ ಇದೀನಲ್ವಾ, ನಾನ್ ಮಾಡ್ತಾ ಇದೀನಲ್ಲ ಈಗ. ಈಗ ನಾನು ಹೇಳ್ತಾ ಇದೀವಲ್ವಾ, ನಾವ್ ಹೇಳ್ತಾ ಇದೀವಲ್ಲ, ನಾವ್ ಹೇಳ್ತಾ ಇದೀವಲ್ಲ, ಇವಾಗ ಒಂದ್ಸ ಟೈಮ್ ಕೊಡಿ.
ನಾನೆಲ್ಲ ಡಿಸಿಷನ್ ತಗೊಳ್ಳೋದು ಅರ್ಥ ಮಾಡ್ಕೊಳ್ಳಿ.
ತಗೊಂಡವ್ರೆ.
ಏನ್ ಬೈತೀರ ಬೈತೀರ, ಏನ್ ಬೈತೀರ ಬೈತೀರ, ನಾವು ನಾವೇನು ಮಾಡಕ್ಕಾಗಲ್ಲ. ಇದು ನಾನು ಒಬ್ಬನೇ ತಗೊಂಡಿರೋ ಡಿಸಿಷನ್ ಅಲ್ಲ, ಕೌನ್ಸಿಲರ್ ಮೀಟಿಂಗ್ ಅಲ್ಲಿ ಡಿಸೈಡ್ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ಏನೇನೋ ಮಾತಾಡ್ತೀರಲ್ರಿ, ನಾನ್ ಯಾಕೆ ಡಿ ಸಿ ಕರೆಸ್ಲಿ? ನೀವು ದೂರ್ ಕೊಟ್ಕೊ ಹೋಗಿ ಅಂತ ಹೇಳಿದ್ದು. ನಾನ್ ತಪ್ಪು ಮಾಡ್ತೀನಿ, ಅನ್ಭವಿಸ್ತೀನಿ. ನಾನ್ ಎತ್ಕೊಂಡು ಯಾರಿಗ್ ಮಾಡಿದ್ದು? ಡಿ ವೈ ಎಸ್ ಪಿ ಸಾಹೇಬ್ರಿಗೆ ಮಾಡಿದ್ದು. ನಾನ್ ಯಾಕೆ ಡಿ ಸಿ ಮಾಡ್ಲಿ ರೀ? ಏ, ನಿಮ್ದೊಳ್ಳೆ ಕಥೆ ಆಯ್ತು ನಿಮ್ದು. ಸರ್, ನನ್ಗೆ ನೋಡಿ ಸರ್, ನನ್ಗೆ ಸುಮ್ನೆ ದಬ್ಬಾಳಿಕೆ ಆಗ್ತಾ ಇದೆ. ನೀವು ದಯವಿಟ್ಟು ನಂಗೆ ಭದ್ರತೆ ಕೊಡ್ತೀರೋ ಇಲ್ವಾ ಹೇಳಿ, ಬಿಟ್ಟು ಹೋಗೋಣವಾ ಸರ್? ಇಲ್ಲ ಅಂದ್ರೆ ಇವರೇ ನಿಂತ್ಕೊಂಡ್ಬಿಟ್ಟು ಹದಿನೈದು ದಿನ ಟೈಮ್ ಕೊಡ್ತೀನಿ ಅಂತಂತಾರೆ ಇವ್ರೇನೆ.
ಪಟ್ಟಣದ ಪ್ರಮುಖ ರಸ್ತೆ, ವ್ಯಾಪಾರೀಕರಣದ ರಸ್ತೆಗಳಲ್ಲಿ ವ್ಯಾಪಾರಸ್ಥರು ಅಕ್ರಮವಾಗಿ ರಸ್ತೆ ಬದಿಯಲ್ಲಿ ಅಂಗಡಿ ಸಾಮಾನುಗಳನ್ನು ಜೋಡಿಸಿಕೊಂಡು ವ್ಯಾಪಾರ ಮಾಡುತ್ತಿದ್ದಾರೆ. ಇದು ಅಪರಾಧವಾಗುತ್ತದೆ. ಹಿಂದಿನಿಂದ ಕಾರ್ಯಾಚರಣೆಗೆ ಸಾರ್ವಜನಿಕರು ಒತ್ತಾಯವಿರುತ್ತದೆ. ವ್ಯಾಪಾರಸ್ಥರು ದಯವಿಟ್ಟು ಪುರಸಭೆಗೆ ಸಹಕರಿಸಿ ತಮ್ಮ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಿಕೊಂಡು ವ್ಯಾಪಾರವನ್ನು ಮಾಡಬೇಕು. ಹಾಗೂ ಇತ್ತೀಚೆಗೆ ಬೀದಿ ಬದಿ ವ್ಯಾಪಾರಿಗಳು ನಿಗದಿಪಡಿಸಿದ ಜಾಗವನ್ನು ಬಿಟ್ಟು ಬೇರೆ ಬೇರೆ ಸ್ಥಳದಲ್ಲಿ ವ್ಯಾಪಾರ ಮಾಡುತ್ತಿದ್ದು ಇದು ಅಪರಾಧವಾಗಿರುತ್ತದೆ. ಪುರಸಭೆಗೆ ಮಾಹಿತಿ ನೀಡಿ ನಿಮಗೆ ನಿಗದಿ ಮಾಡಿದ ಜಾಗದಲ್ಲಿ ವ್ಯಾಪಾರ ಮಾಡಬೇಕೆಂದು ತಿಳಿಸಿದ್ದಾರೆ.
ಹದಿನೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾನ್ಯ ಅಧ್ಯಕ್ಷರು, ನಮ್ಮ ಪುರಸಭಾ ಅಧ್ಯಕ್ಷರು ಹಾಗೂ ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಕೌನ್ಸಿಲ್ ಸಭೆಯಲ್ಲಿ ಪಟ್ಟಣದಾದ್ಯಂತ ಪಟ್ಟಣದಾದ್ಯಂತ ಇರುವ ಒತ್ತುವರಿಗಳನ್ನು ತೆರವುಗೊಳಿಸುವ ಸಂಬಂಧ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ತೀರ್ಮಾನ ಕೈಗೊಳ್ಳಲಾಗಿತ್ತು. ಅದರಂತೆ ಈ ದಿನ ನಾವು ಕೋಟೆ ಬೀದಿ, ಕೋಟೆ ಬೆಟ್ಟಕ್ಕೆ ರಸ್ತೆ ಹೋಗುತ್ತೆ, ಅಲ್ಲಿ ತುಂಬ ಅಡಚಣೆಯಾಗಿ ಸಾರ್ವಜನಿಕರಿಂದ ತುಂಬ ದೂರ ಬಂದಿತ್ತು. ಆ ರಸ್ತೆಯಲ್ಲಿ ಇರುವಂಥ ಪೆಟ್ಟಿ ಅಂಗಡಿಗಳಲ್ಲಿ ಒತ್ತುವರಿಗಳನ್ನು ಅಳತೆ ಮಾಡಿ ಅವ್ರ ಅಸೆಸ್ಮೆಂಟ್ ಎಷ್ಟಿದೆ ಅಷ್ಟು ಬಿಟ್ಟು ಉಳಿದ ಏನು ಜಾಗ ಇದೆ ಅದನ್ನು ತೆರವುಗೊಳಿಸಿದ್ದೀವಿ. ಇವತ್ತಿನ ದಿನ ಕಾರ್ಯಾಚರಣೆ ತೆರವುಗೊಳಿಸಿದ್ದೀವಿ. ಅದರಿಂದ ಸಾಕಷ್ಟು ವಿರೋಧನೂ ಆಯಿತು. ಆದರೆ ವಿರೋಧದ ನಡುವೆ ಬಹುಸಂಖ್ಯೆ ಜನಗಳು ಇದು ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಪುರಸಭೆಯವರು, ಇದು ತುಂಬ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕೆಲಸ ಮಾಡಿ ಮಾಡ್ತಾ ಇದ್ದಾರೆ ಅನ್ನೋದು ಕೇಳಿಬಂತು. ಇದರಿಂದ ನಮಗೂ ಮುಂದಿನ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಉತ್ಸಾಹ ಸಿಕ್ಕಿದೆ. ನಮ್ಮ ಇನ್ ಇದ್ರ ನಂತರ ನಾವು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.